ಅತಿಥಿ ಗಣ್ಯರಿಗೆ ಪ್ರೀತಿಯಿಂದ ಹರಸಕ್ಕೆ ಬಂದಿರುವಂತಹ ಎಲ್ಲ ಮೃದು ಒಂದು ಒಳ್ಳೆ.
ಸಾರಾ ಗೋವಿಂದ್ ಅವರೇ, ದಯಾನಂದ್ ಅವರೇ, ಸುರೇಶ್ ಸರ್, ವೇಲು ಸರ್, ನನ್ನ ಪರಿಚಯ ಹಲವರು ಇಲ್ಲಿದ್ದೀರಾ, ಮಂಜು ಸರ್ ಕಾಣ್ತಾ ಇದ್ದಾರೆ. ಸೊ ಆಲ್ ಆಫ್ you, ಮೀಡಿಯಾದವರಿಗೆ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶನ ಪ್ರೀತಿಯ ಸಿಹಿ ನಮಸ್ಕಾರಗಳು. ಈ ಥರ ಒಂದು ಹೊಸ ವಿಷಯ ಶುರು ಆದಾಗ ಬಹಳ ಖುಷಿ ಆಗುತ್ತೆ. ಯಾಕಂದರೆ ಎನಿಥಿಂಗ್, ಒಂದು ಹೊಸ ಆರಂಭ ಇದೆಯಲ್ಲ, ಅದು ನಿರೀಕ್ಷೆಯನ್ನು ಹುಟ್ಟಿಸುತ್ತೆ. ಎನಿಥಿಂಗ್ ನ್ಯೂ ಅಂದರೆ ಇಲ್ಲಿವರೆಗೂ ನಡೀದೇ ಇರೋದೇನೋ ಇಲ್ಲ ಆಗುತ್ತೆ, ಏನೋ ಒಂದು ಏನೋ ಯಾವುದೋ ಒಂದು ಹೊಸ ನಟ ಇರ್ಬೋದು, ಹೊಸ ಡೈರೆಕ್ಟರ್ ಬಂದರೆ, ಅಥವಾ ಒಂದು ಹೊಸ ಜೋಡಿ ಸೇರಿದಾಗ ಒಂದು ನಿರೀಕ್ಷೆ ಹುಟ್ಟುತ್ತೆ. ಆ ಥರ ಈ ಸಮಯ ನ್ಯೂಸಲ್ಲಿ ಅದೇ ಥರ ನಿರೀಕ್ಷೆ ನಮ್ಮೆಲ್ಲರಲ್ಲೂ ಹುಟ್ಟಿದೆ. So we are all waiting, ಈ ಸ್ಟೋರಿ ಹೆಂಗ್ ಅನ್ಫೋಲ್ಡ್ ಆಗುತ್ತೆ ಅಂತ. ಈಗ ನೀವು ರಾಮನಗರಕ್ಕೆ ಹೋದ್ರೆ ಅಲ್ಲೊಂದು ಎಷ್ಟು ದೊಡ್ಡ ಆಲದ ಮರ ಅಂತ, ನೀವು ಆ ಪಕ್ಕದಲ್ಲೇ ಆ ಬೀಜಗಳನ್ನ ಮಾರ್ತಾರೆ. ಆಲದ ಮರ ಬೀಜ ಹೊಡೆದ್ರೆ ಇಷ್ಟೇ ಎಷ್ಟು ಇರುತ್ತೆ ರೀ. ಈ ಒಂದು ಸಣ್ಣ ಬೀಜದಿಂದ ಇಷ್ಟು ದೊಡ್ಡದೊಂದು ಆಲಮರ ಮುಂದೆ ಆಗುತ್ತೆ ಅಂತ ಯಾರು ಊಹೆನೇ ಮಾಡೋಕ್ಕಾಗಲ್ಲ. ಆ ಥರ ಒಂದೊಂದು ಹೊಸ ಆರಂಭ ಮಂಜುನಾಥ್ ಸರ್, we hope ಮರ ಥರ ನಾವೆಲ್ಲರೂ ಆಶ್ಚರ್ಯ ಪಡುವಂತಹ ಒಂದು ಗ್ರೋತ್ ಅನ್ನ, ಒಂದು ಗ್ರೇಟ್ ಸಕ್ಸಸ್ ಸ್ಟೋರಿನ ನಾವೆಲ್ಲರೂ ಎದುರು ನೋಡ್ತಾ ಇದೀವಿ. ಜೊತೆಗೆ ನಮ್ಮ ಬಾಲಾಜಿ ಅವರಿದ್ದಾರೆ. ಈಗ ತುಂಬಾ ಜನ ನನಗೆ ಹತ್ಕೊಂಡ್ ಬರ್ತಿರ್ಬೇಕಾದ್ರೆ ಮಹಾನಟಿ ಶೋ ಬಗ್ಗೆ ಯಾರೋ ಹೊಗಳಿದ್ರು, ಹತ್ಬೇಕಾದ್ರೆ ಇನ್ನೊಬ್ರು ವೀಕೆಂಡ್ ವಿತ್ ರಮೇಶ್ ಬಗ್ಗೆ ಹೇಳಿದ್ರು. ಇದೆಲ್ಲ ಶುರುವಾಗಿದ್ದು ವೀಕೆಂಡ್ ವಿತ್ ರಮೇಶ್ ಮುಂಚೆ ರಾಜಾರಾಣಿ ರಮೇಶ್ ಅಂತ ಮಾಡಿದ್ದೆ, ಅದಕ್ಕೂ ಮುಂಚೆ ಪ್ರೀತಿಯಿಂದ ರಮೇಶ್ ಅಂತ ಮಾಡಿದ್ದೆ. ಅದು ಶುರುವಾಗಿದ್ದು ಕಸ್ತೂರಿಯಲ್ಲಿ. ಅದಕ್ಕೆ ಕಾರಣ ಅಲ್ಲಿದಾರಲ್ಲ ಮಿಸ್ಟರ್ ಬಾಲಾಜಿ. ನಾನು ಈ ಥರ ಸ್ಟೇಜಲ್ಲಿ ಮಾತಾಡೋದನ್ನ ನೋಡಿ, ಸರ್ ನೀವು ಒಂದು ಶೋ ಮಾಡಲೇಬೇಕು ಅಂತ ಕಸ್ತೂರಿ ಕರ್ಕೊಂಡೋಗಿ ಒಂದು ಶೋ ಕೊಟ್ಟರು. ಅದೇ ಪ್ರೀತಿಯಿಂದ ರಮೇಶ್. ನನ್ನ ಜರ್ನಿ ಸ್ಟಾರ್ಟಿಂಗ್ ಅಲ್ಲಾಯ್ತು. Thank you Balaji. So ಆ ಥರ ರೆಕಾರ್ಡ್ ಇರುವಂಥ ಬಾಲಾಜಿ ಅವರು, ಮಂಜುನಾಥ್ ಅವರು, ಅವರ ಎಫಿಷಿಯನ್ಸಿ ಅದೆಲ್ಲ ನಮ್ಗೆ ಗೊತ್ತೇ ಇದೆ. ಹಾಗಾಗಿ ಇವರಿಬ್ಬರು ಸೇರ್ತಿಯಾರಂದ್ರೆ ಸರ್ ಬಹಳ ದೊಡ್ಡ ನಿರೀಕ್ಷೆ ಇದೆ. Good luck to both of you. ರೂಪಿಗಾಗಲೇ ಹೇಳಿದ್ದು ನಾನು ಈ ಮೋಟಿವೇಶನ್ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀನಿ ಅಂತ. ನನಗನ್ಸುತ್ತೆ ಸರ್, ವೇಸ್ಟ್ ಸರ್. ನಮ್ಮ ಲೈಫ್ ಡಿಸೈಡ್ ಆಗೋದು ಎರಡೆರಡು ವಿಷಯದಲ್ಲಿ ಅಷ್ಟೇ. ಒಂದು, ನಾವು ಯೋಚನೆ ಮಾಡೋ ರೀತಿ. ಎರಡನೇದು, ನಾವು ಸಮಯವನ್ನ ಹೇಗೆ ಉಪಯೋಗಿಸ್ಕೊಳ್ತೀವಿ ಅಂತ. ಎರಡೇ ಮ್ಯಾಟರ್ ಆಗೋದು, ಬೇರೆ ಏನು ಮ್ಯಾಟರ್ ಆಗಲ್ಲ ಲೈಫಲ್ಲಿ. ಬೇರೆ ಎಲ್ಲ ನೀವು ಯೋಚನೆ ಮಾಡಿ ನೋಡಿದ್ರೆ ನಿಮ್ಮ ಲೈಫಲ್ಲಿ ಎಲ್ಲ ಕೊನೆಗೆ ಬರೋದು ಇದೆರಡಕ್ಕೆ. ಒಂದು, ನಾವು ಏನು ಯೋಚನೆ ಮಾಡ್ತಾ ಇದೀವಿ, ತಲೆಯಲ್ಲಿ ಏನಿದೆ. ಎರಡನೇದು, ಏನು ಮಾಡ್ತಾ ಇದೀವಿ ಪ್ರತಿದಿನ, 24 ಅವರ್ಸ್ನ ಹೇಗೆ ಸ್ಪೆಂಡ್ ಮಾಡಿ, ಎರಡೇ ಮ್ಯಾಟರ್ ಆಗೋದು. ಇವರು ಸಮಯ ಅನ್ನೋದನ್ನ ಅವ್ರ ಹೆಸರಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಮೊದಲನೇದು ಯೋಚನೆ ಮಾಡೋ ರೀತಿ. ಅವ್ರು ಹೇಳ್ತಿದ್ದಾರೆ ಪ್ರತಿ ಕ್ಷಣ ಹೊಸತನ ಅಂತ. ಅದಕ್ಕಿಂತ ಒಂದು ದೊಡ್ಡ ಯೋಚನೆ ಮಾಡೋ ರೀತಿ ಸದ್ಯಕ್ಕಿರಲ್ಲ sir. That's a most beautiful thing. ಅದನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು. ಸೊ ಎಲ್ಲ ಕಡೆ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಅದು ಮಾಧ್ಯಮ ಲೋಕ ಇರ್ಬೋದು, ವ್ಯಕ್ತಿಗಳ ಜೀವನ ಇರ್ಬೋದು, ಮ್ಯಾಟರ್ ಆಗೋದು ಮೂರೇ ಮೂರು ವಿಷಯ. ಒಂದು, you should be best in the field. ನಿಮ್ದು ಏನೇ ಫೀಲ್ಡಲ್ಲಿ ಅದ್ರಲ್ಲಿ ಬೆಸ್ಟ್ ಆಗಿರಬೇಕು. ಎರಡನೇದು, ನಂಬಿಕೆಗೆ ಅರ್ಹರಾಗಬೇಕು ಸರ್.
ನಂಬಿಕೆಗೆ ಅರ್ಹರಾಗಬೇಕು, ವಿಶ್ವಾಸಕ್ಕೆ ಅರ್ಹರಾಗಬೇಕು, ಅದೇ ಯಶಸ್ಸಿಗೆ ಕಾರಣ ಆಗುತ್ತೆ. ಮೂರನೇದು, ನಮಗೆ ಸಂಬಂಧಪಟ್ಟ ವಿಷಯಗಳು ಏನಿದೆಯೋ, ನಮ್ಮ ಸಂಬಂಧ ಇಲ್ಲದ ವಿಷಯಗಳು ಬಿಟ್ಬಿಡಿ, ನಮ್ಮ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತುಂಬ ಕಾಳಜಿ ವಹಿಸ್ಬೇಕು. ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಕೂಡ ನಾವು ಕಾಳಜಿಯನ್ನು ಮಿಸ್ ಮಾಡಬಾರ್ದು. ಈ ಮೂರು ವಿಷಯಗಳಿದ್ರೆ ಬಹಳ ದೊಡ್ಡ ಸ್ಟೋರಿ ಆಗುತ್ತೆ. ಯಾವ ಸ್ಟೋರಿ ಆದರೂ ಸರಿ, ಅದೇ ಥರ ದೊಡ್ಡ ಸ್ಟೋರಿಯಾಗಿ ಸಮಯ ನ್ಯೂಸ್ ಆಗುತ್ತೆ ಅನ್ನೋ ಭರವಸೆ ನನಗೆ. ಯಾಕಂದ್ರೆ ಅದ್ರ ಹಿಂದೆ ಎರಡು ಶಕ್ತಿಗಳಿದೆ. ಸಮಯ ನ್ಯೂಸ್ ಮುಂಚೆನೇ ಒಂದ್ಸಲ ಇತ್ತು ಅದು, ಈಗ ಅದನ್ನು ಡಿಜಿಟಲ್ ಪ್ಲಾಟ್ಫಾರ್ಮ್ ಆಗಿ, ಪ್ರೊಫೆಷನಲ್ ಆಗಿ, ಪ್ಯೂರ್ಲಿ ಡಿಜಿಟಲ್ ಆಗಿ ಶುರು ಮಾಡಿದ್ದಾರೆ. ಇಡೀ ತಂಡಕ್ಕೆ ಶುಭವಾಗಲಿ. More power to both of you. Good luck, good luck all of you. Thanks.
ಆಗುತ್ತೆ ಅಂತ ಹೇಳಲ್ಲ, ನಿಮ್ಮ ನಿರೀಕ್ಷೆಗಳನ್ನ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಬಟ್ ಒಂದು ನಿಜ, the way we are thinking, concepts ಇರ್ಬೋದು, ಪ್ರೆಸೆಂಟೇಷನ್ ಇರ್ಬೋದು, ಅದು ಕ್ರಿಯೇಟ್ ಮಾಡುವಂಥ ಇಂಪ್ಯಾಕ್ಟ್ ಇರ್ಬೋದು, definitely it will be different. Samaya News will be known for its impact level. ಎಷ್ಟು ಸುದ್ದಿ ಕೊಡ್ತೀವಿ ಅನ್ನೋಕ್ಕಿಂತ ಎಂಥ ಸುದ್ದಿ.